ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಾಗೆ 50,000 ದುಡ್ಡು ಕೊಡ್ತೀನಿ ಅಂತ ಹೇಳಿದ ವ್ಯಕ್ತಿ ನಿಜವಾಗ್ಲೂ 50,000 ಕೊಟ್ಟು ಭಾಗ್ಯ ತನ್ನ ಮನೆಯನ್ನು ಬಿಡಿಸ್ಕೊಳ್ಳುವುದಕ್ಕೆ ಸಹಾಯ ಬಿಡ್ತಾ. ಏನಾಯಿತು ಏನು ಕತೆ? ಆ ಕಡೆ ತಾಂಡವ್ನ ರಣಕೇಕೆ ಫೈನಲಿ ಮನೆ ಸೀಸ್. ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮನೆ ಮಗ ಮನೆಯನ್ನು ಕಾಪಾಡಬೇಕಾದಂಥ ತಾಂಡವ್ ಇಲ್ಲಿ ಮನೆ EMI ಕಟ್ತೆ ಇಡೀ ಮನೇನ ಬೀದಿಗೆ ಬೀಳಿಸ್ತಿದ್ದಾರೆ. ಇದರಿಂದಾಗಿ ತಾಂಡವ್ಗೆ ನಿಜವಾಗ್ಲೂ ಯಾವುದೇ ರೀತಿ ಸಂಕಟ ಏನೂ ಕೂಡ ಇಲ್ಲ. ಅವ್ರಿಗೆ ಕಣ್ಮುಂದೆ ಇರೋದು ಭಾಗ್ಯ ಸೋಲ್ಬೇಕು, ಭಾಗ್ಯನ ಸೋಲಿಸ್ಬೇಕು, ಎಲ್ಲ ಕೂಡ ಬೀದಿಗೆ ಬೀಳಬೇಕು, ಎಲ್ಲರೂ ಕೂಡ ಅವಳ ಮೇಲೆ ಇಟ್ಟಿರೋ ನಂಬಿಕೆನ ಕಳ್ಕೋಬೇಕು ಅಂತ. ಇದು ಹೊರತಾಗಿ ತಾಂಡವ್ ಏನನ್ನ ಕೂಡ ಚಿಂತೆ ಮಾಡ್ತಿಲ್ಲ. ಈ ಕಡೆ EMI ಕಟ್ಟಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಈ ಕಡೆ ತನ್ಮಯಿ ನಮ್ಮನ್ನು ಮನೆಯಿಂದ ಹೊರಗಡೆ ಹಾಕ್ತಾರೆ ಅನ್ನೋ ಆಲೋಚನೆಯಲ್ಲಿ ಬೇಡಪಪ್ಪ, ಅಮ್ಮಂಗೆ ರೀತಿ ಮಾಡಬೇಡಿ ಅಂತ ಹೇಳಿದಾಗ ನಾನೇನಪ್ಪ ಮಾಡ್ದೆ, ಪಾಪ ನಿಮ್ಮಮ್ಮನ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳಬಾರ್ದಲ್ವ, ಅದೇ ಕಾರಣಕ್ಕೋಸ್ಕರ ಒಡವೆ ತೊಗೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ನಿಮ್ಮಮ್ಮ ನಿಮ್ಮನ್ನೆಲ್ಲ ಕಾಪಾಡ್ತಾಳೆ, ಮನೆ ಉಳಿಸ್ಕೋತಾಳೆ ಅನ್ನೋದನ್ನು ತುಂಬ ಸರ್ಕ್ಯಾಸ್ಟಿಕ್ ಆಗಿ ಹೇಳಿ Shreshta ಜೊತೆ ಒಡವೆ ತೊಗೊಂಡು ಬರ್ತಾರೆ. ಜೊತೆಗೆ ಭಾಗ್ಯ ಕೆಲಸ ತಗೊಂಡು ಹುಡುಕಿ 50,000 ದುಡ್ಕೊಂಡು ವಾಪಸ್ ಬಂದೇ ಬರ್ತೀನಿ ಅಂತ ಹೊರಟಾಗ ತಾಂಡವ್ ಭಾಗ್ಯನ ಗೇಲಿ ಕೂಡ ಮಾಡ್ತಾರೆ. ಭಿಕ್ಷೆ ಎತ್ತಕ್ಕೆ ಹೋಗ್ತಿದ್ಯಾ, ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಒಗ್ಗರಣೆ ಹಾಕು, ನಿನಗೆ ಒಂದಿನದಲ್ಲಿ ಎಷ್ಟು ಅಮೌಂಟ್ನ ದುಡಿಯೋಕ್ಕಾಗತ್ತೆ, ಯಾವುದೇ ಕಾರಣಕ್ಕೂ ನಿನಗೆ ಅಷ್ಟು ಅಮೌಂಟ್ನ ದುಡಿಯೋಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯನ ಗೇಲಿ ಮಾಡಿದಾಗ ಇಲ್ಲಿ ಭಾಗ್ಯ ಸೀಸ್ ಮಾಡೋ ತನಕ ಯಾಕೆ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಥರ ವೇಟ್ ಮಾಡ್ತಿದ್ರೆ, ಆ ಟೈಮಿಗೆ ಬನ್ನಿ ನೋಡಿ ಆಗತ್ತೋ ಇಲ್ವೋ ಅಂತ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ತಾಂಡವ್ಗಂತೂ ಉರ್ತೋಗುತ್ತೆ. ಜೊತೆಗೆ Shreshta ಅಂತೂ ತಾಂಡವ್ ಮನೆಗೆ ಹೋಗಿದ್ದೆ ನಿಜವಾಗ್ಲೂ ಕೂಡ ಫುಲ್ ಖುಷಿ ಪಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಭಾಗ್ಯ ಗೆಲ್ಲಲ್ಲ, ಸೋಲ್ತಾಳೆ, ಫೈನಲಿ ಭಾಗ್ಯ ಸೋಲ್ತಿದ್ದಾಳೆ ಅಂತ ಖುಷಿ ಪಡ್ತಿದ್ರೆ ಅಲ್ಲಿಗೆ ಬಂದಂಥ ಶೌರ್ಯ ಈ ಒಂದು ವಿಷಯ ಗೊತ್ತಾದಾಗ ಖಂಡಿತ ನೀವು ಅನ್ಕೊಂಡಿರೋಕ್ಕಾಗೋದಿಲ್ಲ, ಹೆಂಗಸು ಅಂತಂತ ಹೆಂಗಸಲ್ಲ, ನಿಜವಾಗ್ಲೂ ಯಾವುದೇ ಸೋಲನ್ನು ಕೂಡ ಅಷ್ಟು ಸುಲಭಕ್ಕೆ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಖಂಡಿತ ಆಕೆ ಗೆದ್ದೆ ಗೆಲ್ತಾರೆ ಅಂದಾಗ ತಾಂಡವ್ ಕೂಡ ಅದು ಸರಿ ಅಂತ ಅನ್ಸುತ್ತೆ. ಹೌದು, ಆ ಭಾಗ್ಯ ಸುಮ್ಮನೆ ಯಾವುದನ್ನ ಕೂಡ ಈಸಿಯಾಗಿ ಒಪ್ಕೊಳ್ಳೋದಿಲ್ಲ, ಖಂಡಿತ ಗೆದ್ರೆ ಏನು ಮಾಡೋದು ಅಂತ ಹೇಳಿ ಇಲ್ಲಿ ತಾಂಡವ್ಗೆ ಕೂಡ ಅನ್ಸಿ ಟೆನ್ಷನ್ ಶುರುವಾಗಿದೆ. ಈ ಕಡೆ ಭಾಗ್ಯ ದೇವ್ರ ಮನೆಗೆ ಹೋಗಿದ್ದಾರೆ. ದೇವ್ರ ಹತ್ರ ಹೋಗಿದೆ, ಯಾಕೆ ದೇವ್ರೆ ನನಗೆ ಕಷ್ಟ ಕೊಡ್ತೀಯ, ಎದುರಿಸಿ ನಿಲ್ತೀನಿ ಅಂತ ನನ್ನನ್ನು ಬದುಕು, ನನ್ನನ್ನು ನಂಬಿರ್ತಕ್ಕಂಥ ಎಲ್ಲರನ್ನ ಕೂಡ ಕಾಪಾಡಪ್ಪ, ನನಗೆ ದಯವಿಟ್ಟು ಇದನ್ನು ಫೇಸ್ ಮಾಡು, ಶಕ್ತಿ ಕೊಡು, ಜೊತೆಗೆ ಅದನ್ನು ಎದುರಿಸೋ ಧೈರ್ಯ ಕೂಡ ಕೊಟ್ಟು ನನಗೆ ಶಕ್ತಿ ತುಂಬು, ನನ್ನ ಸಮಸ್ಯೆಗೆ ಪರಿಹಾರ ಕೊಡು ಅಂತ ಕೇಳಿ ಹೊರಗಡೆ ಬರುವಷ್ಟರಲ್ಲಿ ದೇವರು ವರನೂ ಕೂಡ ಕೊಡ್ತಾರೆ. ಆಲ್ರೆಡಿ ದೇವಸ್ಥಾನದಲ್ಲಿ ಯಾರೋ ಒಬ್ರಿಗೆ ಅಡುಗೆ ಭಟ್ರು ಕೈ ಕೊಟ್ಟಿದ್ದಾರೆ, ಹಾಗಾಗಿ ಭಾಗ್ಯನೇ ಅಡುಗೆ ಕೆಲಸ ಮಾಡಬೇಕಾಗಿರೋ ಸಮಯ ಬಂದಿದೆ. ಭಾಗ್ಯನೇ ಅದನ್ನು ಮಾಡ್ತೀನಿ ಅಂತ ಹೇಳಿದಾಗ ವ್ಯಕ್ತಿ ನಂಬದೆ ಅವ್ರಿಗೆ ಕೆಲಸ ಕೊಡೋದಿಲ್ಲ. ತದನಂತರ ಪುರೋಹಿತರು ಆಕೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನೀವು ಯಾಕೆ ಅಂಗೈಯಲ್ಲಿ ತುಪ್ಪ ಇಟ್ಕೊಂಡು ಊರಿಗೆಲ್ಲ ಅಲಿತಾ ಇದ್ದೀರಾ ಅಂದಾಗ ಭಾಗ್ಯನ ಕರೆದು 2-3 ಗಂಟೆಲಿ ಇಷ್ಟೆಲ್ಲ ಅಡುಗೆ ಪ್ರಿಪೇರ್ ಆಗಬೇಕು, ಜೊತೆಗೆ 250 ಜನಕ್ಕೆ ನೀನು ಮಾಡಿದ್ರೆ 50,000 ದುಡ್ಡು ಕೊಡ್ತೀನಿ ಅಂದಾಗ ಖಂಡಿತ ಅಂತ ಹೇಳಿ ಭಾಗ್ಯ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಜೊತೆಗೆ ತನ್ನೊಬ್ಳಿಂದಾನೇ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಅನ್ನೋದು ಭಾಗ್ಯಕ್ಕೆ ಗೊತ್ತಿರುವುದರಿಂದಾಗಿ ಇಲ್ಲಿ ನಿಜವಾಗ್ಲೂ ಭಾಗ್ಯ ಕುಸುಮರು ಸಹಾಯವನ್ನು ಕೂಡ ತಗೋತಾರೆ. ಕುಸುಮವರ ಸಹಾಯವನ್ನು ನಿಜವಾಗ್ಲೂ ಕೂಡ ಭಾಗ್ಯ ತಗೊಂಡಿದ್ದೆ. ಅಲ್ಲಿ ಕುಸುಮ ಮತ್ತು ಪೂಜಾ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಕುಸುಮ ಮತ್ತು ಪೂಜಾ ಅಲ್ಲಿಗೆ ಬರ್ತಿದ್ದಾಗೆ ಭಾಗ್ಯಗೆ ಖುಷಿ ಆಗುತ್ತೆ. ಜೊತೆಗೆ ಅತ್ತೆಯನ್ನ ಕರೆದ್ನಲ್ಲ, ನಿಜವಾಗ್ಲೂ ಅವ್ರಿಗೆ ತೊಂದರೆ ಕೊಡ್ತಿದ್ದೀನಿ ಅಂತ ಕ್ಷಮೆ ಕೇಳಿದಾಗ, ಏನಮ್ಮ ಮಾತಾಡ್ತಿದ್ಯಾ, ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಿರ್ಬೇಕಿದ್ರೆ ನಾವು ನಿನ್ನ ಜೊತೆ ಇದ್ದು ಇಷ್ಟು ಮಾಡಿಲ್ಲ ಅಂದರೆ ಹೇಗೆ? ನಿಜವಾಗ್ಲೂ ನನ್ನ ಸೊಸೆಗೆ ಸಹಾಯ ಮಾಡ್ತಿರೋದು ನಂಗೆ ತುಂಬಾ ಖುಷಿ ಇದೆ ಅಂತ ಹೇಳಿ ಎಲ್ಲವನ್ನ ಕೂಡ ಅವರು ಕೂಡ ಮಾಡೋದಕ್ಕೆ ಮುಂದಾಗ್ತಾರೆ. ಆದರೆ ಇನ್ನೇನೋ ಮಾಡಬೇಕು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಅಲ್ಲಿರ್ತಕ್ಕಂಥ ಇಷ್ಟು ಟೈಮಲ್ಲಿ ಇಷ್ಟು ಅಡುಗೆ ಮಾಡಬೇಕಾ ಅಂದಾಗ ನಿಜವಾಗ್ಲೂ ಶಾಕ್ ತರ್ಸುತ್ತೆ. ಆದರೆ ಮಾಡ್ತೀರಣ ಅತ್ತೆ ಅಂದಾಗ ಇನ್ನೇನು ಮಾಡೋದು, ದುಡ್ಡು ಬೇಕೇ ಬೇಕು, ಕಷ್ಟನೋ ಸುಖನೋ ಮಾಡೋಣ ಅಂದ್ಕೊಂಡಿದ್ದೆ ಮುಂದಾಗ್ತಾರೆ. ಇತ್ತ ಕಡೆ ಹೆಚ್ಚು ಕೆಲಸ ಎಲ್ಲ ಕೂಡ ಪೂಜೆ ಮಾಡ್ತಿರ್ತಾರೆ. ಅತ್ತೆ ಸ್ವಲ್ಪ ಬಿಸಿನೀರು ಕಾದಿದ್ಯಾ ನೋಡ್ಬಿಡಿ ಅಂತ ಭಾಗ್ಯ ಹೇಳಿದಾಗ ಹೋಗಿ ನೋಡಿದ ಕುಸುಮ ಅವ್ರನ್ನ, ಹಾಂ ಕಾದಿದ್ದೆ ಅಮ್ಮ ಭಾಗ್ಯ ಅಂತ ಹೇಳಿದಾಗ, ಇಡೀ ಅಮ್ಮ ಬರ್ತೀನಿ ಅಂತ ಹೇಳಿ ಭಾಗ್ಯ ತೆಗಿಯೋಕೆ ನೋಡಿದ್ರೆ ಇಲ್ಲಿ ಕುಸುಮ ಅವರು ನಾನೇ ತೆಗಿತೀನಿ ಅಂತ ಹೇಳಿ ನೀರನ್ನು ಕೆಳಗಿಡೋ ಸಂದರ್ಭದಲ್ಲಿ ನೀರನ್ನು ಕಾಲ್ಗೆ ಚೆಲ್ಕೊಂಡೇ ಬಿಡ್ತಾರೆ. ಚೆಲ್ಕೋತಿದ್ದಾಗೆ ಬೊಬ್ಬೆ ಎಲ್ಲ ಕೂಡ ಬಂದಿದ್ದೆ, ಕಿಚ್ಕೋತಾರೆ ಕುಸುಮ ಅವರು. ತದನಂತರ ಪೂಜಾ ಜೊತೆಯಲ್ಲಿ ಭಾಗ್ಯ ಕುಸುಮನ ಹಾಸ್ಪಿಟಲ್ಗೆ ಕೂಡ ಕಳಿಸ್ತಿದ್ದಾರೆ. ಹಾಸ್ಪಿಟಲ್ಗೆ ಕಳಿಸೋ ಬರ್ದಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯಗೆ ಕ್ಷಮೆ ಕೇಳ್ತಿದ್ದಾರೆ ಇಲ್ಲಿ ಕುಸುಮರು. ನನ್ನ ಸೊಸೆ ಜೊತೆ ಇಂಥ ಸಮಯದಲ್ಲಿ ನಿಲ್ಲೋಕ್ಕಾಗಿಲ್ವಲ್ಲ, ದಯವಿಟ್ಟು ಕ್ಷಮಿಸ್ಬೇಡಮ್ಮ ಅಂದಾಗ ಅದರಲ್ಲಿ ಏನಿದೆ ಅಂತ ನನಗೆ ನೀವು ಚೆನ್ನಾಗಿರ್ಬೇಕು ಅಷ್ಟು, ಅದಕ್ಕಿಂತ ಮತ್ತಿನ್ನೇನು ಕೂಡ ನನಗೆ ಬೇಡ ಅಂತ ಭಾಗ್ಯ ಹೇಳಿದ್ದ. ಇಲ್ಲಿ ಒಬ್ಬರೇ ಇಷ್ಟೆಲ್ಲ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದ ಅವರು ನಿಜವಾಗ್ಲೂ ದೃಷ್ಟಿಗೆ ಕಾಲ್ ಮಾಡಿ ನಡೆದಿದ್ದ ಎಲ್ಲ ವಿಷಯನೂ ತಿಳಿಸಿ EMI ಕಟ್ಟಬೇಕಾಗಿದೆ ಅನ್ನೋದನ್ನು ಕೂಡ ಹೇಳ್ತಾರೆ. ದೃಷ್ಟಿ ಬರ್ತೀನಕ್ಕ, ನೀವೇನು ಯೋಚನೆ ಮಾಡಬೇಡಿ, ನೋಡಿ ಹೇಗೆ ಟ್ವಿಸ್ಟ್ ಕೊಡ್ತೀನಿ ಅಡುಗೆನಲ್ಲಿ ಅಂತ ಹೇಳಿ ದೃಷ್ಟಿ ಒಬ್ಬಳೇ ಬರುವುದಿಲ್ಲ, ದೃಷ್ಟಿ ಪಂಚ ಅಲ್ಲ ದುರ್ಗಿಯರ ಜೊತೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಸುಪ್ರೀತಾ, ಬೃಂದಾವನದ ಪುಷ್ಪ, ಹಾಗೆ ಜಾನಕಿ ಅಮ್ಮ, ಚಾರುವಿನ ಜಾನಕಿ ಅಮ್ಮ ಜೊತೆಗೆ ವಧು ಎಲ್ಲರೂ ಕೂಡ ಅಲ್ಲಿಗೆ ದೃಷ್ಟಿಯ ಜೊತೆ ಎಂಟ್ರಿ ಕೊಡ್ತಾರೆ. ಎಲ್ಲರನ್ನ ಕೂಡ ನೋಡಿದ್ರೆ ಭಾಗ್ಯಕ್ಕೆ ಖುಷಿ ಆಗುತ್ತೆ. ನಮ್ಮ ಭಾಗ್ಯ ಯಾವುದೇ ಕಾರಣಕ್ಕೂ ಸೋಲ್ ಕೂಡ್ದು ನಮ್ಮ ಭಾಗ್ಯ ಗೆಲ್ಲಬೇಕು ಅಂತ ಹೇಳಿ ಎಲ್ಲರೂ ಕೂಡ ಕೈ ಜೋಡಿಸಿ ಫಟಾಫಟ್ ಅಂತ 2.5 ಗಂಟೆಯಲ್ಲಿ ಅಷ್ಟು ಅಡುಗೆನ ಮಾಡಿಬಿಡ್ತಾರೆ. ನಂತರ ಆ ಅಡುಗೆ ಕೊಟ್ಟವರು ಬಂದು ನೋಡಿದಾಗ ಅವ್ರಿಗೂ ಕೂಡ ತುಂಬ ಖುಷಿ ಆಗತ್ತೆ. ತುಂಬ ಚೆನ್ನಾಗಿ ಮಾಡಿದ್ರಮ್ಮ ಅಂತ ಹೇಳಿ ಎಲ್ರಿಗೂ ಕೂಡ ಬಡಿಸ್ಬಿಡಿ ಅಂದಾಗ ಭಾಗ್ಯ ಹೇಗಪ್ಪ ಅವನ್ನ ಕೇಳೋದು ಅಂತ ಅನ್ಕೋತಾರೆ. ಅದಕ್ಕೆ ಯಾಕೆ ಭಾಗ್ಯ ನಮ್ಮನ್ನು ಕೇಳೋದು ಅಂತ ನಾವೇ ಎಲ್ರಿಗೂ ಕೂಡ ಬಡಿಸೋಣ ಅಂತ ಹೇಳಿ ಎಲ್ಲರೂ ಕೂಡ ಸೇರಿಕೊಂಡು ಊಟವನ್ನು ಕೂಡ ಬಡಿಸ್ತಾರೆ. ನಂತರ ಇಲ್ಲಿ ಭಾಗ್ಯ ಎಲ್ರಿಗೂ ಕೂಡ thanks ಹೇಳ್ತಿದ್ದಾರೆ. ಯಾಕೆ thanks ಹೇಳ್ತಿದ್ರಾ ಅಂತ ಹೇಳಿ ವಧು ನನ್ನ ಕ್ಲೈಂಟ್ ನೋಡಬೇಕು ಅಂತ ಹೋಗ್ತಾರೆ. ಹಾಗೆ ಎಲ್ರಿಗೂ ಕೂಡ thanks ಹೇಳಿ ಬೀಳ್ಕೊಟ್ಟು ಭಾಗ್ಯ ಎಲ್ಲರನ್ನೂ ಕೂಡ ಕಳಿಸ್ಕೊಡ್ತಾರೆ ದೃಷ್ಟಿಯ ಸಮೇತ. ತದನಂತರ ಆತ ಕಡೆ ಅಮ್ಮ ಬಂದು ಮನೆ ಬಿಡಿಸ್ಕೋತಾಳು ಇಲ್ವೋ ಅಂತ ಹೇಳಿ ತನ್ಮೆ ಕಣ್ಣೀರು ಹಾಕ್ತಾ ಇದ್ರೆ ಇತ್ತ ಕಡೆ ತಾಂಡವ್ ಮತ್ತೆ Shreshta ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನೀವು ಯಾಕೆ ಬಂದ್ರಿ ಅಂತ ಧರ್ಮಾಂಕಲ್ ಹೇಳ್ತಿದ್ರೆ, ಯಾಕೆ ಬಂದ್ರಿ ಅಂತ ಹೇಳ್ತಾ ಕೇಳ್ತಿದ್ಯಲ್ಲಪ್ಪ, ನಿನ್ನ ಸೊಸೆನೇ ಕರೆದಿದ್ದು, ಅದಕ್ಕೋಸ್ಕರ ಬಂದ್ವಿ ಅಷ್ಟೇ. ಇನ್ನೂ ಕೂಡ ಸೀಸ್ ಮಾಡೋರು ಬಂದಿಲ್ವಾ? ನಾನೇ ಕಾಲ್ ಮಾಡ್ತೀನಿ ರೀ ಅಂತ ಬ್ಯಾಂಕ್ನವ್ರಿಗೆ ಕಾಲ್ ಮಾಡೋಕ್ಕೂ ಮುನ್ನ ಅವರೇ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದ ಹಾಗೆ ಇಲ್ಲಿ ದುಡ್ಡು ವ್ಯವಸ್ಥೆ ಆಗಿದೆಯಾ ಅಂದಾಗ ನಮ್ಮ ಸೊಸೆ ಬರ್ತಾರೆ ಅಂತ ಹೇಳಿ ಧರ್ಮ ಅಂಕಲ್ ಹೇಳ್ತಿದ್ರೆ, ಹೌದು ಹೌದು ಬರ್ತಾಳೆ ಬರ್ತಾಳೆ, ಅವ್ರು ದುಡ್ಡು ತೊಗೊಂಡು ಬಂದಾಗ ಖಂಡಿತ ನೀವೆಲ್ಲ ಮನೆಯಿಂದ ಹೋಗೋಕ್ಕೆ ಪ್ರಿಪೇರ್ ಆಗಿ ನೋಡಿ, ಸುಮ್ಮನೆ ವೆಯ್ಟ್ ಮಾಡಬೇಡಿ, ಸೀಸ್ ಮಾಡಿ ಇವರನ್ನೆಲ್ಲ ಮನೆಯಿಂದ ಹೊರಗಡೆ ದಬ್ಬಿ ಅಂತ ತಾಂಡವ್ ಹೇಳ್ತಿದ್ರೆ ಅಪ್ಪಂಗೆ ಖಂಡಾಮಂಡಲ ಆಗ್ಬಿಡ್ತಾರೆ. ಅದರ ನಡುವೆ ಪೂಜಾ ಕೂಡ ಕುಸುಮವ್ರ ಜೊತೆ ಅಲ್ಲಿಗೆ ಬರ್ತಾರೆ. ಕಾಲ್ಗೆ ಪೆಟ್ಟಾಗಿದೆ, ತುಂಬ ಗಾಬರಿ ಆಗುತ್ತೆ. ತಾಂಡವ್ ಕೇಳೋಕೆ ಹೋದಾಗ ತಾಂಡವ್ಗೆ ಮುಖಕ್ಕೆ ಮಂಗಳಾರತಿ ಮಾಡ್ತಾರೆ ಕುಸುಮ ಅವರು. ತದನಂತರ ಈ ಕಡೆ ಭಾಗ್ಯಗೆ 50,000 ಕೊಡ್ತೀನಿ ಅಂತ ಹೇಳಿದವರು 50,000 ಕೊಡದೆ ಜಸ್ಟ್ 32,000 ಕೊಡ್ತಾರೆ. ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾಗಲೇ ಪೂಜಾ ಕಾಲ್ ಮಾಡಿದೆ, ಅಕ್ಕ EMI ಅವ್ರು ಬಂದಿದ್ದಾರೆ ಅಂತ ಹೇಳಿದಾಗ, ಹೌದಾ, ಇಲ್ಲ 50,000 ಕೊಡ್ತೀನಿ ಅಂದವರು ಜಸ್ಟ್ 32,000 ಕೊಡ್ತೀನಿ ಅಂತಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಅಂತಿದ್ದಾಗ ಇತ್ತ ಕಡೆ EMI ಅವರು, ಇಲ್ಲ ನಮಗೂ ಕೂಡ ತುಂಬ ವೆಯ್ಟ್ ಮಾಡಿ ಸಾಕಾಗಿದೆ, ಇನ್ನು ಯಾವುದೇ ರೀತಿ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಮನೇನ ಸೀಸ್ ಮಾಡ್ತೀವಿ, ನೀವೆಲ್ಲ ಹೊರಡಿ ಅಂತ ಹೇಳ್ತಿದ್ದಾರೆ. ಮನೆಯವ್ರನ್ನೆಲ್ಲ ಹೊರಗಡೆ ಹಾಕ್ತಿದ್ದ ಹಾಗೆ ಇಲ್ಲಿ ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ. ಅವರ ದುಡ್ಡನ್ನ ಕೊಟ್ಟು ಮನೆಯನ್ನ ಬಿಡಿಸ್ಕೊಂಡು ಉಳಿಸ್ಕೊಂಡು ತಾಂಡವ್ ಮುಖಕ್ಕೆ ಮಂಗಳಾರತಿ ಮಾಡ್ತಾರೆ.